ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋದು ಒಂದು ಗಿಡದ ಬಗ್ಗೆ ಅಲ್ಲ, ಅದು ಒಂದು ದೇವಿಯ ಬಗ್ಗೆ. ತುಳಸಿ ಗಿಡ ಮನೆಯ ಓರೆಯಲ್ಲೊಂದು ಸಣ್ಣ ಗಿಡವೆನ್ನಿಸಬಹುದು, ಆದರೆ ಇದರ ಹಿಂದಿದೆ ಮಹಾದೇವತೆ, ಧರ್ಮ, ಭಕ್ತಿ ಮತ್ತು ವೈಜ್ಞಾನಿಕ ಮಹತ್ವ. ಇಂದು ಭಾರತೀಯ ಸಂಸ್ಕೃತಿಯಲ್ಲಿ ಪವಿತ್ರ ಗಿಡಮೂಲಿಕೆಯಾಗಿದೆ ಮತ್ತು ಹಿಂದೂ ಧರ್ಮದಲ್ಲಿ ಹೆಚ್ಚು ಪೂಜೆಯ ಸಂಕೇತವಾಗಿದೆ. ತುಳಸಿ ವಿಷ್ಣುಗೆ ಪ್ರಿಯ, ಲಕ್ಷ್ಮಿಯ ರೂಪ ಮತ್ತು ತಾಯಿಯ ಆಶೀರ್ವಾದದ ಪ್ರತೀಕ. ಯಾಕೆ ಪ್ರತಿದಿನ ತುಳಸಿಗೆ ಪೂಜೆ ಮಾಡುತ್ತಾರೆ? ಯಾಕೆ ಅದನ್ನು ದೇವತೆಯಂತೆ ಗೌರವಿಸುತ್ತಾರೆ? ಅದರ ಹಿಂದಿರುವ ಪೌರಾಣಿಕ ಕಥೆಯೇನು? ಇದು ನಮ್ಮ ಆರೋಗ್ಯಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ಇವತ್ತು ನಾವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ತುಳಸಿಯು ಹಿಂದೂ ಆಚರಣೆಗಳಲ್ಲಿ, ವಿಶೇಷವಾಗಿ ವಿಷ್ಣು ಮತ್ತು ಕೃಷ್ಣನಿಗೆ ಸಂಬಂಧಿಸಿದ ಆಚರಣೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ತುಳಸಿಯನ್ನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀ ದೇವಿಯ ಐಹಿಕ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ಪೂಜಿಸುವುದರಿಂದ ಮನೆಗೆ ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯ ಆಶೀರ್ವಾದಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. ತುಳಸಿ ಎನ್ನುವುದು ಕೇವಲ ಒಂದು ಹಸಿರು ಗಿಡವಲ್ಲ, ಅದು ಒಂದು ದೇವತೆ. ತುಳಸಿ ದೇವಿಯ ಹಿಂದಿನ ಕತೆ ಬಹುವೈಚಾರಿಕ, ಭಕ್ತಿಭಾವಪೂರ್ಣ ಹಾಗೂ ಪೌರಾಣಿಕವಾಗಿದೆ. ಒಂದು ಕಾಲದಲ್ಲಿ ಬೃಂದಾ ಎಂಬ ಭಕ್ತಿಯುಳ್ಳ ಪತಿವ್ರತೆ ಸ್ತ್ರೀ ಇದ್ದಳು. ಅವಳು ಜಲಂಧರ ಎಂಬ ಒಂದು ಅಸುರ ರಾಜನ ಪತ್ನಿ. ಜಲಂಧರನು ಶೂರ, ಧೈರ್ಯವಂತ, ಶಕ್ತಿಶಾಲಿಯಾಗಿದ್ದರೂ ಕೂಡ ದೇವತೆಗಳ ವಿರುದ್ಧ ಹೋರಾಟ ಮಾಡುತ್ತಿದ್ದನು. ಅವನಿಗೆ ಈ ಶಕ್ತಿಯು ದೊರೆತಿದ್ದು ಬೃಂದಾಳ ಪತಿವ್ರತ ಧರ್ಮದಿಂದ, ಎಂದರೆ ಅವಳ ಶುದ್ಧತೆ, ಭಕ್ತಿಯಿಂದ ಅವನು ಅಜೇಯನಾಗಿದ್ದನು. ಜಲಂಧರನನ್ನು ಯುದ್ಧದಲ್ಲಿ ಸೋಲಿಸಲಾಗುತ್ತಿರಲಿಲ್ಲ. ಕಾರಣ ಅವನ ಪತ್ನಿಯ ಶುದ್ಧತೆ, ಅವಳ ನಿಷ್ಠೆಯಿಂದ ಅವನು ರಕ್ಷಿತನಾಗಿದ್ದನು. ಇದರಿಂದ ಎಲ್ಲ ದೇವತೆಗಳು ಆತಂಕಗೊಂಡರು. ಅವರು ವಿಷ್ಣುವಿನ ಬಳಿ ಸಹಾಯಕ್ಕಾಗಿ ಹೋದರು. ವಿಷ್ಣು ಬೃಂದಾಳ ಪತಿವ್ರತೆ ಧರ್ಮವನ್ನು ಹೇಗೆ ಭಂಗಗೊಳಿಸಬಹುದು ಎಂಬುದಾಗಿ ಯೋಚಿಸಿದನು. ಅಂತಿಮವಾಗಿ ವಿಷ್ಣು ಜಲಂಧರನ ರೂಪವನ್ನು ಧರಿಸಿ ಬೃಂದಾಳ ಬಳಿ ಹೋಗುತ್ತಾನೆ. ಬೃಂದಾ ತನ್ನ ಪತಿಯೇ ಎಂದು ನಂಬಿ ಅವನಿಗೆ ಆತಿಥ್ಯವನ್ನು ನೀಡಿದಳು, ಪೂಜೆಯನ್ನೂ ಮಾಡಿದಳು. ಆ ಕ್ಷಣದಲ್ಲಿ ಅವಳ ಪತಿವ್ರತೆ ಶಕ್ತಿ ಕಳೆದು ಹೋಯಿತು. ಏಕೆಂದರೆ ಅವಳು ತಾನು ಪತಿಯನ್ನು ಸೇವೆ ಮಾಡುತ್ತಿದ್ದೇನೆ ಎಂದು ನಂಬಿದಳು. ಆದರೆ ಅದು ವಿಷ್ಣು ಆಗಿದ್ದ. ಅದೇ ಸಮಯದಲ್ಲಿ ಜಲಂಧರನ ಶಕ್ತಿಯು ಕ್ಷೀಣಗೊಂಡಿತು ಮತ್ತು ಅವನು ಯುದ್ಧದಲ್ಲಿ ಸೋತನು.
ಇದರಿಂದಾಗಿ ಬೃಂದಾ ವಿಪರೀತ ದುಃಖಪಟ್ಟಳು. ಅವಳ ನಿಷ್ಠೆಯನ್ನು ದುರುಪಯೋಗ ಮಾಡಿಕೊಂಡ ವಿಷ್ಣುನನ್ನು ನೋಡಿ ಅವಳು ಶಾಪ ಹಾಕುತ್ತಾಳೆ. ನೀನು ನನ್ನನ್ನು ಮೋಸಗೊಳಿಸಿದೆ ಎಂದು ನಾನು ನಿನಗೆ ಶಾಪವನ್ನು ನೀಡುತ್ತಿದ್ದೇನೆ. ಭವಿಷ್ಯದಲ್ಲಿ ನಿನ್ನನ್ನು ನಿನ್ನ ಪ್ರಿಯ ಪತ್ನಿಯಿಂದ ದೂರ ಮಾಡಲಾಗುವುದು ಎಂದು ಬೃಂದಾ ವಿಷ್ಣುವಿಗೆ ಶಾಪವನ್ನು ಹಾಕುತ್ತಾಳೆ. ಈ ಶಾಪವಂತೂ ರಾಮಾಯಣದಲ್ಲಿ ನಿಜವಾಯಿತು. ಎಂದರೆ ರಾಮನ ರೂಪದಲ್ಲಿ ವಿಷ್ಣು ತನ್ನ ಪತ್ನಿ ಸೀತೆಯಿಂದ ವಿಯೋಗ ಅನುಭವಿಸಿದನು. ಶಾಪ ಹಾಕಿದ ಮೇಲೆ ಬೃಂದಾ ತನ್ನ ಜೀವ ತ್ಯಜಿಸಿದಳು. ವಿಷ್ಣು ಬೃಂದಾಳ ಶುದ್ಧತೆಗೆ ತಲೆಬಾಗಿದನು. ಅವನು ವಿಷಾದದಿಂದ ಬೃಂದಾಳ ತ್ಯಾಗವನ್ನು ಗೌರವಿಸಿದನು ಮತ್ತು ಹೇಳಿದನು, ನೀನು ಈಗಿನಿಂದ ಇಡೀ ಜಗತ್ತಿನಲ್ಲಿ ಪೂಜಿಸಲ್ಪಡುವೆ. ನಿನ್ನನ್ನು ತುಳಸಿ ಎಂಬ ಗಿಡ ರೂಪದಲ್ಲಿ ದೇವತೆಯಾಗಿ ಆರಾಧಿಸಲ್ಪಡುವೆ. ನನ್ನ ಯಾವುದೇ ಪೂಜೆಯು ನೀನಿಲ್ಲದೆ ಸಂಪೂರ್ಣವಲ್ಲ ಎಂದು ವಿಷ್ಣು ಹೇಳಿದನು. ಹೀಗೆ ಬೃಂದಾ ಎಂಬ ಪತಿವ್ರತೆ ಸ್ತ್ರೀಯು ತುಳಸಿ ರೂಪದಲ್ಲಿ ಪುನರ್ಜನ್ಮವನ್ನು ಹೊಂದುತ್ತಾಳೆ. ಇನ್ನೊಂದು ರೂಪದಲ್ಲಿ ತುಳಸಿ ದೇವಿಯು ಲಕ್ಷ್ಮೀ ದೇವಿಯ ಅವತಾರ ಎಂಬ ನಂಬಿಕೆ ಕೂಡ ಇದೆ. ಈ ಕಾರಣದಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ತುಳಸಿ ದೇವಿಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಈ ಸಮಯದಲ್ಲಿ ತುಳಸಿ ವಿವಾಹ ಕೂಡ ಆಚರಿಸಲಾಗುತ್ತದೆ. ನಾವು ದಿನವೂ ಬೆಳಗ್ಗೆ ತುಳಸಿಗೆ ದೀಪ ಹಚ್ಚುವುದು ಎಂದರೆ ಅದು ಶಕ್ತಿ, ಶುದ್ಧತೆ, ಶ್ರದ್ಧೆಯ ಸಂಕೇತ. ಮನೆಯಲ್ಲಿ ತುಳಸಿ ಇರುವುದರಿಂದ ಆವರಣದ ಶುದ್ಧತೆ ಹೆಚ್ಚಾಗುತ್ತದೆ, ಬ್ಯಾಕ್ಟೀರಿಯಾ ಕಡಿಮೆಯಾಗುತ್ತದೆ. ತುಳಸಿ ದೇವಿಯನ್ನು ಗೌರವಿಸುವುದು ಎಂದರೆ ಪ್ರಕೃತಿಯ ಅಂಶವನ್ನೇ ಪೂಜಿಸುವುದು. ತುಳಸಿ ಗಿಡದ ಎಲೆಗಳು ಪೂಜೆಯಲ್ಲಿ ಬಹಳ ಮುಖ್ಯ. ಇವು ಪರಿಮಳಯುಕ್ತ ಹೂಗಳಿಗಿಂತಲೂ ಶ್ರೇಷ್ಠವಾಗಿವೆ. ಹೂಗಳು ಅರಳಿದಾಗ ಮಾತ್ರ ಪರಿಮಳಯುಕ್ತವಾಗಿರುತ್ತವೆ. ಆದರೆ ತುಳಸಿ ಗಿಡದ ಪ್ರತಿಯೊಂದು ಭಾಗವೂ ಕೂಡ ಪರಿಮಳಯುಕ್ತವಾಗಿರುತ್ತದೆ. ಅದರ ಬೀಜಗಳು, ಎಲೆಗಳು, ಕಾಂಡ, ಬೇರುಗಳು ಎಲ್ಲದರಲ್ಲೂ ಪರಿಮಳವಿರುತ್ತದೆ. ತುಳಸಿಯನ್ನು ಗಾಳಿ ಶುದ್ಧೀಕರಣಕಾರಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಮನೆಗಳಲ್ಲಿ ಅದರ ಉಪಸ್ಥಿತಿಯು ತಾಜಾ ಮತ್ತು ಆರೋಗ್ಯಕರ ವಾತಾವರಣವನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ಸಸ್ಯವನ್ನು ಪೂಜಿಸುವುದರಿಂದ ಪ್ರಕೃತಿ ಮತ್ತು ಪರಿಸರದ ಮೇಲಿನ ಗೌರವವನ್ನು ಎತ್ತಿ ತೋರಿಸುತ್ತದೆ. ತುಳಸಿ ಎನ್ನುವುದು ದೇವತೆ, ಧರ್ಮ, ಆರೋಗ್ಯ ಮತ್ತು ಪರಿಸರದ ಸಂಕೇತ. ಅದನ್ನು ನೆಟ್ಟರೆ ಮನೆಯಲ್ಲಿ ಶುದ್ಧತೆ ಬರುತ್ತದೆ, ಪೂಜೆ ಮಾಡಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಅದರ ಕಹಿಯಲ್ಲೂ ಕೂಡ ದೈವಿಕ ಶಕ್ತಿ ಒಳಗೊಂಡಿದೆ. ಹೀಗಾಗಿ ಪ್ರತಿಯೊಬ್ಬರೂ ನಿಮ್ಮ ಮನೆಯ ಓರೆಯಲ್ಲಿ ತುಳಸಿ ನೆಡಿ, ಬೆಳೆಸಿ, ಪ್ರತಿದಿನವೂ ಪ್ರೀತಿಯಿಂದ ಅವಳಿಗೆ ಪ್ರಾರ್ಥನೆ ಮಾಡಿ.
ಈ ಪವಿತ್ರ ತುಳಸಿ ಕಥೆಯು ನಿಮಗೆ ಇಷ್ಟವಾಯಿತಾ? ಇಂತಹ ಧಾರ್ಮಿಕ ಮತ್ತು ಪೌರಾಣಿಕ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.